ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ರಾಜ ಹರಿಶ್ಚಂದ್ರನ ಮೇಲೆ ವಿಶ್ವಾಮಿತ್ರರ ಸಿಟ್ಟು, ವಿಶ್ವಾಮಿತ್ರರ ಕಪಟಪೂರ್ಣ ಮಾತನ್ನು ಕೇಳಿ ಹರಿಶ್ಚಂದ್ರನು ರಾಜ್ಯದಾನ ಮಾಡಿದುದು, ದಕ್ಷಿಣೆಗಾಗಿ ಹರಿಶ್ಚಂದ್ರನೊಡನೆ ವಿಶ್ವಾಮಿತ್ರರ ದುರ್ವ್ಯವಹಾರವೆಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ರಾಜನೇ, ಒಮ್ಮೆ ರಾಜ ಹರಿಶ್ಚಂದ್ರನು ಬೇಟೆಗಾಗಿ ಕಾಡಿಗೆ ಹೋಗಿದ್ದನು. ಅಲ್ಲಿ ಮನೋಹರ ನೇತ್ರವುಳ್ಳ ಓರ್ವ ಸುಂದರಿಯು ಅಳುತ್ತಿರುವುದನ್ನು ನೋಡಿದನು. ಕರುಣೆಯಿಂದ ಆಕೆಯಲ್ಲಿ ಕೇಳಿದನು, ಕಮಲಪತ್ರಾಕ್ಷಿಯೇ, ವರಾನನೆ, ನೀನು ಏಕೆ ಅಳುತ್ತಿರುವೆ? ಯಾರು ನಿನಗೆ ಕಷ್ಟವನ್ನು ಕೊಟ್ಟರು ಹೇಳು. ನೀನು ಏಕೆ ಅಪಾರ ದುಃಖಕ್ಕೆ ಈಡಾಗಿರುವೆ? ಈ ನಿರ್ಜನ ವನದಲ್ಲಿ ವಾಸಿಸುವ ನೀನು ಯಾರು? ನಿನ್ನ ಪತಿ ಹಾಗೂ ಪಿತನು ಯಾರು? ಕಾಂತೆ, ನನ್ನ ರಾಜ್ಯದಲ್ಲಾದರೂ ರಾಕ್ಷಸರು ಕೂಡ ಬೇರೆಯವರ ಸ್ತ್ರೀಯನ್ನು ಕಷ್ಟ ಕೊಡುವುದಿಲ್ಲ, ಬೇರೆಯವರ ಸ್ತ್ರೀಯರಿಗೆ ಕಷ್ಟ ಕೊಡುವುದಿಲ್ಲ. ಸುಂದರಿ, ನಿನಗೆ ದುಃಖವನ್ನು ಕೊಡುವವನನ್ನು ನಾನು ಈಗಲೇ ಕೊಂದು ಬಿಡುವೆನು. ನೀನು ನಿನ್ನ ದುಃಖವನ್ನು ತಿಳಿಸಿ ಶಾಂತವಾಗಿ ಇರು. ನನ್ನ ರಾಜ್ಯದಲ್ಲಿ ಯಾವ ದುರಾಚಾರಿಯೂ ಇರಲಾರನು. ಮಹಾರಾಜ ಹರಿಶ್ಚಂದ್ರನ ಮಾತನ್ನು ಕೇಳಿ ಕಣ್ಣೊರೆಸಿಕೊಂಡು ಆ ಸ್ತ್ರೀಯು ಅವನಲ್ಲಿ ಇಂತೆಂದಳು. ಆ ಸ್ತ್ರೀಯು ಹೇಳುತ್ತಾಳೆ, ರಾಜನೇ, ಕಾಡಿನಲ್ಲಿದ್ದು ಕಠಿಣ ತಪಸ್ಸು ಮಾಡುತ್ತಿರುವ ನನಗೆ ಆ ಮುನಿವರ ವಿಶ್ವಾಮಿತ್ರರಿಂದಲೇ ಅತ್ಯಂತ ದುಃಖವಾಗಿದೆ. ಸುವ್ರತನಾದ ರಾಜನೇ, ನಿನ್ನ ರಾಜ್ಯದಲ್ಲಿದ್ದು ನಾನು ಅನುಭವಿಸುವ ಮಹಾ ಕಷ್ಟದ ಕಾರಣ ಇದೇ ಆಗಿದೆ. ಮುನಿಯು ನನಗೆ ಬಹಳ ಸತಾಯಿಸುತ್ತಾನೆ. ನಾನು ಕಮನ ಎಂಬ ಸ್ತ್ರೀಯಾಗಿದ್ದೇನೆ. ಇದೇ ನನ್ನ ಸಾಮಾನ್ಯ ಪರಿಚಯ. ರಾಜನು ಹೇಳುತ್ತಾನೆ, ವಿಶಾಲಾಕ್ಷಿಯೇ, ನೀನು ನಿನ್ನ ಸ್ಥಾನದಲ್ಲಿ ಆನಂದವಾಗಿರು. ಇನ್ನು ನಿನಗೆ ಕಷ್ಟವನ್ನು ಅನುಭವಿಸಬೇಕಾಗುವುದಿಲ್ಲ. ತಪಸ್ಸಿನಲ್ಲಿ ತತ್ಪರನಾಗಿರುವ ಆ ಮುನಿಯನ್ನು ನಾನು ಒಪ್ಪಿಸುತ್ತೇನೆ. ಈ ಪ್ರಕಾರ ಆ ಸ್ತ್ರೀಗೆ ಆಶ್ವಾಸನೆಯನ್ನಿತ್ತು ಹರಿಶ್ಚಂದ್ರನು ಕೂಡಲೇ ವಿಶ್ವಾಮಿತ್ರರ ಬಳಿಗೆ ಹೋದನು. ನಮ್ರತೆಯಿಂದ ಶಿರಬಾಗಿ ವಂದಿಸಿ ನುಡಿದನು, ಮುನಿವರನೇ, ನೀವು ಇಷ್ಟು ಕಠಿಣ ಶರೀರಕ್ಕೆ ಏಕೆ ಕಷ್ಟ ಕೊಡುತ್ತಿರುವಿರಿ? ನೀವು ಇಷ್ಟು ಕಠಿಣ ತಪಸ್ಸಿನಿಂದ ಶರೀರಕ್ಕೆ ಏಕೆ ಕಷ್ಟ ಕೊಡುತ್ತಿರುವಿರಿ? ಯಾವ ಪ್ರಯೋಜನವನ್ನು ಪಡೆಯಲು ನಿಮ್ಮ ಈ ಸಿದ್ಧತೆ? ಯಥಾರ್ಥವಾಗಿ ತಿಳಿಸುವ ಕೃಪೆ ಮಾಡಬೇಕು. ಗಾಧಿನಂದನ ಮುನಿಯೇ, ನಾನು ನಿಮ್ಮ ಇಚ್ಛಿತ ಕಾರ್ಯವನ್ನು ಸಫಲಗೊಳಿಸಲು ಸಿದ್ಧನಿದ್ದೇನೆ. ಇನ್ನು ಮುಂದೆ ತಪಸ್ಸು ಮಾಡದೆ ನೀವು ಈಗಲೇ ಎದ್ದು ಬಿಡಿರಿ. ಸರ್ವಜ್ಞ ಮುನಿಯೇ, ನನ್ನ ರಾಜ್ಯದಲ್ಲಿದ್ದು ಯಾರೂ ಇಂತಹ ಕಠಿಣ ತಪಸ್ಸು ಮಾಡಬಾರದು. ಏಕೆಂದರೆ ಲೌಕಿಕ ಶರೀರಕ್ಕಾಗಿ ಇಂತಹ ತಪಸ್ಸು ಮಹಾ ಕಷ್ಟಪ್ರದವಾಗಿದೆ.
ಹೀಗೆ ವಿಶ್ವಾಮಿತ್ರರನ್ನು ತಪಸ್ಸು ಮಾಡುವುದರಿಂದ ತಡೆದು ಹರಿಶ್ಚಂದ್ರನು ಅರಮನೆಗೆ ಹೊರಟು ಹೋದನು. ಹರಿಶ್ಚಂದ್ರನ ಈ ಕಾರ್ಯದಿಂದ ಮುನಿಯ ಮನಸ್ಸಿನಲ್ಲಿ ಕ್ರೋಧವು ಆವರಿಸಿತು. ಅವರು ತನ್ನ ಸ್ಥಾನಕ್ಕೆ ಹೋಗಿ ಸೇಡು ತೀರಿಸಿಕೊಳ್ಳಲು ಯೋಚಿಸತೊಡಗಿದರು. ಬಗೆ ಬಗೆಯಾಗಿ ಯೋಚಿಸಿ ಅವರು ಒಬ್ಬ ಭಯಂಕರ ದಾನವನಿಗೆ ಹರಿಶ್ಚಂದ್ರನ ಬಳಿಗೆ ಹೋಗಲು ಆಜ್ಞಾಪಿಸಿದರು. ಮುನಿಯ ಪ್ರಯತ್ನದಿಂದ ಆಗ ಆ ದಾನವನು ಹಂದಿಯಾಗಿ ಮಾರ್ಪಟ್ಟನು. ವಿಶಾಲ ಆಕೃತಿಯ ಅವನು ಮಹಾಕಾಲನಂತೆ ಶಬ್ದವನ್ನು ಮಾಡುತ್ತಾ ರಾಜ ಹರಿಶ್ಚಂದ್ರನ ಉಪವನಕ್ಕೆ ಬಂದನು. ರಕ್ಷಕರನ್ನು ಭಯಪಡಿಸುತ್ತಾ ಅವನು ಉಪವನವನ್ನು ನಷ್ಟ ಭ್ರಷ್ಟವಾಗಿಸಿದನು. ಉಪವನವನ್ನು ಕಾಯುವ ಶಸ್ತ್ರಧಾರಿಗಳಾದ ರಾಕ್ಷ ರಕ್ಷಕರೆಲ್ಲರೂ ಅಲ್ಲಿಂದ ಓಡಿ ಹೋದರು. ಕಾವಲುಗಾರರು ಅತ್ಯಂತ ಹೆದರಿ ಅಯ್ಯೋ ಮರ್ರೋ ಎಂದು ಬೊಬ್ಬಿಟ್ಟರು. ಕಾಲನಂತೆ ಇರುವ ಆ ಹಂದಿಯನ್ನು ಬಾಣಗಳಿಂದ ಹೊಡೆದರು. ನಿರ್ಭಯವಾಗಿ ರಕ್ಷಕರನ್ನು ಪೀಡಿಸತೊಡಗಿದಾಗ ಆ ಕಾವಲುಗಾರರಿಗೆ ಅತ್ಯಂತ ಭಯವಾಯಿತು. ಅವರು ಹರಿಶ್ಚಂದ್ರನಲ್ಲಿ ಶರಣಾಗಿ ಭಯದಿಂದ ನಡುಗುತ್ತಾ ನಮ್ಮನ್ನು ಕಾಪಾಡು ಕಾಪಾಡು ಎಂದು ಬೇಡಿಕೊಂಡರು. ಭಯದಿಂದ ಅತ್ಯಂತ ಗಾಬರಿಗೊಂಡ ಆ ವನರಕ್ಷಕರನ್ನು ನೋಡಿ ರಾಜನು, ನಿಮಗೆ ಯಾರಿಂದ ಭಯ ಉಂಟಾಯಿತು? ಬೇಗನೆ ಹೇಳಿರಿ. ರಕ್ಷಕರೇ, ನಾನು ದೇವತೆಗಳಿಗೆ ರಾಕ್ಷಸರಿಗೆ ಹೆದರುವುದಿಲ್ಲ. ನಿಮಗೆ ಭಯಪಡಿಸಿದವನು ಯಾರೆಂದು ಹೇಳಿರಿ. ಆ ಭಾಗ್ಯಹೀನ ಶತ್ರುವನ್ನು ಈಗಲೇ ಒಂದೇ ಬಾಣದಿಂದ ಕೊಂದು ಹಾಕುವೆನು. ವನಪಾಲಕರು ಹೇಳಿದರು, ರಾಜನೇ, ದೇವತೆ, ದಾನವ, ಯಕ್ಷ, ಕಿನ್ನರ ಇವರಲ್ಲಿ ಯಾರೂ ಅಲ್ಲ. ವಿಶಾಲ ಶರೀರವುಳ್ಳ ಯಾವುದೋ ಒಂದು ಹಂದಿಯು ಉಪವನಕ್ಕೆ ನುಗ್ಗಿದೆ. ಆ ಹಂದಿಯು ಕೋರೆ ದಾಡೆಗಳಿಂದ ಎಲ್ಲ ಹೂಗಳ ಹೂವುಗಳ ಗಿಡ ಮರಗಳನ್ನು ಹೊಸಕಿ ಹಾಕಿದೆ. ಉಪವನಕ್ಕೆ ಪ್ರವೇಶಿಸಿ ಎಲ್ಲವನ್ನು ಮುರಿದು ತುಂಡರಿಸಿ ಹಾಳು ಮಾಡಿದೆ. ಮಹಾರಾಜ, ನಾವು ಬಾಣ, ದೊಣ್ಣೆ, ಕಲ್ಲುಗಳಿಂದ ಹೊಡೆದರೂ ಅದು ನಿರ್ಭಯವಾಗಿ ನಮಗೆ ಹೊಡೆಯಲು ಮುನ್ನುಗ್ಗುತ್ತಿದೆ. ವ್ಯಾಸರು ಹೇಳಿದರು, ರಾಜನೇ, ಮಹಾರಾಜ ಹರಿಶ್ಚಂದ್ರನು ವನಪಾಲಕರ ಮಾತನ್ನು ಕೇಳಿ ಕ್ರೋಧದಿಂದ ಉರಿದೆದ್ದನು. ತತ್ಕ್ಷಣ ಅವನು ಕುದುರೆಯನ್ನು ಹತ್ತಿ ಆನೆ, ಕುದುರೆ, ರಥ, ಕಾಲಾಳುಗಳಿಂದ ಕೂಡಿದ ಚದುರಂಗ ಚತುರಂಗ ಸೈನ್ಯ ಸೈನ್ಯದೊಂದಿಗೆ ಉಪವನಕ್ಕೆ ತಲುಪಿದನು. ಅಲ್ಲಿ ಅವನು ವಿಶಾಲ ಶರೀರವುಳ್ಳ ಒಂದು ಹಂದಿಯನ್ನು ನೋಡಿದನು. ಉಪವನವನ್ನು ಉದ್ಧ್ವಸ್ತ ಮಾಡಿದ ಅದನ್ನು ನೋಡಿ ಅವನು ಕುಪಿತನಾದನು. ಅನಂತರ ಧನುಸ್ಸಿಗೆ ಬಾಣವನ್ನು ಹೂಡಿ ಆ ಪಾಪಿ ಹಂದಿಯನ್ನು ಕೊಲ್ಲಲು ಪ್ರಯೋಗಿಸಿದನು. ಕ್ರೋಧದಿಂದ ವ್ಯಾಕುಲನಾದ ಆ ಹಂದಿಯು ಧನುರ್ಧರ ರಾಜನನ್ನು ನೋಡಿ ಅತ್ಯಂತ ಭಯಂಕರ ಶಬ್ದವನ್ನು ಮಾಡುತ್ತಾ ಎದುರಿಗೆ ಓಡಿ ಬಂತು.
ಆ ವಿಕೃತ ಮುಖವುಳ್ಳ ವರಾಹವನ್ನು ನೋಡುತ್ತಲೇ ರಾಜನು ಅದನ್ನು ಕೊಲ್ಲಲಿಕ್ಕಾಗಿ ಬಾಣಗಳನ್ನು ಪ್ರಯೋಗಿಸತೊಡಗಿದನು. ಆಗ ಅವನ ಬಾಣಗಳನ್ನು ನಿಷ್ಫಲಗೊಳಿಸಿ ರಾಜನನ್ನು ಪರಿಗಣಿಸದೆ ವೇಗವಾಗಿ ಅಲ್ಲಿಂದ ಓಡಿಹೋಯಿತು. ಆಗ ಹರಿಶ್ಚಂದ್ರನ ಕ್ರೋಧಕ್ಕೆ ಪಾರವೇ ಇರಲಿಲ್ಲ. ಓಡುತ್ತಿರುವ ಹಂದಿಯನ್ನು ನೋಡಿ ಅವನು ಧನುಸ್ಸಿಗೆ ತೀಕ್ಷ್ಣವಾದ ಬಾಣಗಳನ್ನು ಹೂಡಿ ಅದಕ್ಕೆ ಪ್ರಯೋಗಿಸತೊಡಗಿದನು. ಕೆಲವೊಮ್ಮೆ ಅದು ಕಂಡು ಬಂದರೆ ಕೆಲವೊಮ್ಮೆ ಕಣ್ಮರೆಯಾಗುತ್ತಿತ್ತು. ಕೆಲವೊಮ್ಮೆ ಘೋರ ಶಬ್ದವನ್ನು ಮಾಡುತ್ತಾ ರಾಜನ ಬಳಿಗೆ ಬರುತ್ತಿತ್ತು. ಮಹಾರಾಜ ಹರಿಶ್ಚಂದ್ರನು ಕ್ರೋಧದಿಂದ ಅದರ ಬೆನ್ನು ಹತ್ತಿದನು. ವಾಯುವೇಗದಂತಹ ಕುದುರೆಯನ್ನೇರಿ ಕೈಯಲ್ಲಿ ಧನುರ್ಬಾಣಗಳನ್ನು ಹಿಡಿದುಕೊಂಡು ಅದನ್ನು ಹಿಂಬಾಲಿಸಿದನು. ಒಂದು ವನದಿಂದ ಮತ್ತೊಂದು ವನಕ್ಕೆ ಹೋಗುತ್ತಿರುವಾಗ ಸೈನ್ಯವು ಹಿಂದುಳಿಯಿತು. ರಾಜನು ಓಡುತ್ತಿರುವ ಹಂದಿಯನ್ನು ಅಟ್ಟಿಸಿಕೊಂಡು ಹೋಗುತ್ತಿದ್ದನು. ನಡು ಮಧ್ಯಾಹ್ನವಾಯಿತು. ಹರಿಶ್ಚಂದ್ರನು ಒಂದು ನಿರ್ಜನ ವನಕ್ಕೆ ತಲುಪಿದನು. ಹಸಿವು ಬಾಯಾರಿಕೆಯಿಂದ ಅವನ ಚಿತ್ತ ವ್ಯಾಕುಲವಾಯಿತು. ಅವನು ಬಳಲಿ ಹೋಗಿದ್ದನು. ಹಂದಿಯು ಕಣ್ಮರೆಯಾಗಿತ್ತು. ಅದರಿಂದ ರಾಜನು ಚಿಂತಾತುರನಾದನು. ಆ ನಿಬಿಡ ವನದಲ್ಲಿ ದಾರಿಯನ್ನು ತಿಳಿಯಲು ಅಸಮರ್ಥನಾದನು. ದಯನೀಯ ಸ್ಥಿತಿ ಉಂಟಾಗಿ ಅವನು ಯೋಚಿಸತೊಡಗಿದನು. ಈಗೇನು ಮಾಡಲಿ? ಎಲ್ಲಿಗೆ ಹೋಗಲಿ? ಈ ಘೋರ ಕಾಡಿನಲ್ಲಿ ನನಗೆ ಯಾರು ಸಹಾಯ ಮಾಡಬಲ್ಲರು? ದಾರಿ ಕಾಣದೆ ನಾನು ಹೋಗುವುದಾದರೂ ಎಲ್ಲಿಗೆ? ಹೀಗೆ ಮಹಾರಾಜ ಹರಿಶ್ಚಂದ್ರನು ಆ ಜನಶೂನ್ಯ ಕಾಡಿನಲ್ಲಿ ಚಿಂತಿಸುತ್ತಿದ್ದನು. ಅವನು ಅತಿ ಗಾಬರಿಗೊಂಡಿದ್ದನು. ಇಷ್ಟರಲ್ಲಿ ಒಂದು ಸ್ವಚ್ಛ ನೀರುಳ್ಳ ನದಿಯು ಅವನಿಗೆ ಕಂಡುಬಂತು. ಅದನ್ನು ನೋಡಿ ಬಹಳ ಹರ್ಷಿತನಾದನು. ಕುದುರೆಯಿಂದ ಇಳಿದು ಕುದುರೆಗೆ ನೀರನ್ನು ಕುಡಿಸಿ ತಾನು ನೀರನ್ನು ಕುಡಿದನು. ನೀರು ಕುಡಿದು ಮನಸ್ಸು ಶಾಂತವಾದಾಗ ಅವನು ನಗರಕ್ಕೆ ಹೋಗಲು ಯೋಚಿಸಿದನು. ದಿಗ್ಭ್ರಮೆಗೊಂಡಿದ್ದರಿಂದ ಏನನ್ನೂ ನಿಶ್ಚಯಿಸದಾದನು. ಅಷ್ಟರಲ್ಲಿ ವಿಶ್ವಾಮಿತ್ರರು ಒಂದು ವೃದ್ಧ ಬ್ರಾಹ್ಮಣನ ರೂಪವನ್ನು ಧರಿಸಿ ಅವನ ಮುಂದೆ ಬಂದರು. ಶ್ರೇಷ್ಠ ಬ್ರಾಹ್ಮಣನನ್ನು ನೋಡಿ ರಾಜನು ಆದರದಿಂದ ಪ್ರಣಾಮ ಮಾಡಿದನು. ನಮಸ್ಕರಿಸುತ್ತಿರುವಂತೆ ವಿಶ್ವಾಮಿತ್ರರು ನುಡಿದರು, ಮಹಾರಾಜ, ನಿನಗೆ ಕಲ್ಯಾಣವಾಗಲಿ. ಒಬ್ಬನೇ ಇಲ್ಲಿಗೇಕೆ ಬಂದೆ? ಶಾಂತ ಚಿತ್ತನಾಗಿ ಬಂದ ಕಾರಣವೆಲ್ಲವನ್ನೂ ತಿಳಿಸು. ರಾಜ ಹರಿಶ್ಚಂದ್ರನು ಹೇಳಿದನು, ಮುನಿವರನೇ, ಒಂದು ಸ್ಥೂಲ ಶರೀರವುಳ್ಳ ಬಲಿಷ್ಠ ಹಂದಿಯು ನನ್ನ ಉಪವನಕ್ಕೆ ನುಗ್ಗಿ ಹೂವಿನ ಕೋಮಲ ಗಿಡಗಳನ್ನೆಲ್ಲ ಹಾಳುಗೆಡಹಿತು. ಅದನ್ನು ಓಡಿಸಲು ಕೈಯಲ್ಲಿ ಧನುರ್ಬಾಣಗಳನ್ನು ಧರಿಸಿ ಸೈನ್ಯದೊಂದಿಗೆ ನಗರದಿಂದ ಹೊರಟಿದ್ದೆ.
ಈಗ ಆ ಮಾಯಾವಿ ಹಂದಿಯು ಕಣ್ಮರೆಯಾಗಿದೆ. ನಾನು ಅದರ ಬೆನ್ನು ಹತ್ತಿದೆ. ನನ್ನ ಸೈನ್ಯವು ಎಲ್ಲೋ ದೂರ ಉಳಿಯಿತು. ಸೈನಿಕರಿಂದ ಬೇರ್ಪಟ್ಟು ಹಸಿವು ಬಾಯಾರಿಕೆಯಿಂದ ಆತುರನಾಗಿ ನಾನು ಇಲ್ಲಿಗೆ ಬಂದೆ. ಮುನಿಯೇ, ನನಗೆ ನಗರಕ್ಕೆ ಹೋಗುವ ದಾರಿಯು ಸಿಗುತ್ತಿಲ್ಲ. ಸೈನ್ಯವು ಯಾವ ಕಡೆ ಹೋಗಿದೆ ಎಂಬುದು ತಿಳಿಯದು. ದಯವಿಟ್ಟು ನಾನು ನಗರಕ್ಕೆ ಹೋಗುವಂತಹ ದಾರಿಯನ್ನು ತಿಳಿಸಿರಿ. ನನ್ನ ಸೌಭಾಗ್ಯದಿಂದಲೇ ಈ ಜನ ಜನಶೂನ್ಯ ವನದಲ್ಲಿ ನಿಮ್ಮ ದರ್ಶನವಾಯಿತು. ನಾನು ಅಯೋಧ್ಯೆಯ ರಾಜನಾದ ಹರಿಶ್ಚಂದ್ರನಾಗಿರುವೆನು. ಈಗ ನಾನು ರಾಜಸೂಯ ಯಜ್ಞದ ನಿಯಮಗಳನ್ನು ಪಾಲಿಸುತ್ತಿದ್ದೇನೆ. ಯಾರಿಗೆ ಯಾವ ವಸ್ತುವಿನ ಇಚ್ಛೆ ಇದೆಯೋ ಅದನ್ನು ನನ್ನಿಂದ ಪಡೆಯಬಲ್ಲನು. ಬ್ರಹ್ಮನ್, ದ್ವಿಜವರನೇ, ನಿಮಗೆ ಯಜ್ಞವನ್ನು ಮಾಡುವ ಇಚ್ಛೆ ಇದ್ದರೆ ಅಯೋಧ್ಯೆಗೆ ದಯಮಾಡಿಸಿರಿ. ನಾನು ನಿಮ್ಮ ಸೇವೆಯಲ್ಲಿ ಸಾಕಷ್ಟು ಸಂಪತ್ತನ್ನು ದಾನ ಮಾಡುವೆನು. ವ್ಯಾಸರು ಹೇಳುತ್ತಾರೆ, ರಾಜನೇ, ರಾಜ ಹರಿಶ್ಚಂದ್ರನ ಈ ಮಾತನ್ನು ಕೇಳಿ ವಿಶ್ವಾಮಿತ್ರರ ಮುಖದಲ್ಲಿ ಮುಗುಳು ನಗೆ ಮಿಂಚಿತು. ಅವರು ಹೇಳಿದರು, ರಾಜನೇ, ಈ ಪುಣ್ಯಮಯ ಪವಿತ್ರ ತೀರ್ಥವು ಪಾಪಗಳನ್ನು ನಾಶ ಮಾಡುವುದು. ಇದರಲ್ಲಿ ಸ್ನಾನ ಮಾಡಿ ಪಿತೃಗಳಿಗೆ ತರ್ಪಣಗಳನ್ನು ಕೊಡು. ಭೂ ಭೂಪತಿ, ಈ ಸಮಯವು ಉತ್ತಮವಾಗಿದೆ. ಈ ಶುಭ ಅವಕಾಶದಲ್ಲಿ ಈ ಪರಮ ಪಾವನ ತೀರ್ಥದಲ್ಲಿ ಸ್ನಾನ ಮಾಡಿ ನೀನು ನಿನ್ನ ಶಕ್ತಿಗನುಸಾರವಾಗಿ ದಾನ ಮಾಡಬೇಕು. ಯಾರು ಮಹಾತೀರ್ಥಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡದೆ ಮರಳುವರೋ ಅವನು ಆತ್ಮಹತ್ಯೆ ಮಾಡಿದವನೆಂದು ಸ್ವಯಂಭುವ ಮನುವು ಹೇಳಿರುವನು. ಆದ್ದರಿಂದ ರಾಜನೇ, ನೀನು ಈ ಉತ್ತಮ ತೀರ್ಥದಲ್ಲಿ ತನ್ನ ಶಕ್ತಿಯನ್ನು ಗಮನಿಸುತ್ತಾ ಸ್ನಾನ ದಾನ ಪುಣ್ಯಗಳನ್ನು ಅವಶ್ಯವಾಗಿ ಆಚರಿಸು. ಬಳಿಕ ನಾನು ನಿನಗೆ ದಾರಿ ತೋರಿಸುವೆನು. ನೀನು ನಿನ್ನ ನಗರಕ್ಕೆ ಹೋಗಬಹುದು. ವಿಶ್ವಾಮಿತ್ರರ ಈ ವಚನಗಳಲ್ಲಿ ಕಪಟ ತುಂಬಿತ್ತು. ಕೇಳಿ ಹರಿಶ್ಚಂದ್ರನು ವಿಧಿವತ್ತಾಗಿ ಸ್ನಾನ ಮಾಡಲು ನದಿ ತೀರಕ್ಕೆ ಹೋದನು. ಕುದುರೆಯನ್ನು ಒಂದು ಮರಕ್ಕೆ ಕಟ್ಟಿಹಾಕಿದನು. ವಿಶ್ವಾಮಿತ್ರರ ಕಪಟ ವಾಕ್ಯಗಳಿಂದ ರಾಜನ ಬುದ್ಧಿಯು ವಿಮೋಹಿತವಾಗಿತ್ತು. ಅಥವಾ ಆಗುವುದನ್ನು ತಪ್ಪಿಸಲಾಗುವುದಿಲ್ಲ. ಇದನ್ನು ಸತ್ಯಗೊಳಿಸಲು ಆಗ ರಾಜನು ಮುನಿಗೆ ವಶೀಭೂತನಾಗಿದ್ದನು. ಅವನು ವಿಧಿವತ್ತಾಗಿ ಸ್ನಾನ ಮಾಡಿ ಪಿತೃಗಳಿಗೆ ದೇವತೆಗಳಿಗೆ ತರ್ಪಣ ಕೊಟ್ಟನು. ನಂತರ ವಿಶ್ವಾಮಿತ್ರರಲ್ಲಿ ಹೇಳಿದನು, ಸ್ವಾಮಿ, ನಾನು ನಿಮಗೆ ದಾನ ಮಾಡಲು ಸಿದ್ಧನಿದ್ದೇನೆ. ಗೋವು, ಪೃಥಿವಿ, ಹಿರಣ್ಯ, ಆನೆ, ಕುದುರೆ, ರಥ ಮೊದಲಾದ ವಾಹನಗಳು ಇವುಗಳಲ್ಲಿ ನೀವು ಬಯಸಿದುದನ್ನು ಪಡೆಯಬಹುದು. ನಿಮಗೆ ಕೊಡಲಾರದ ವಸ್ತು ನನ್ನ ಬಳಿ ಯಾವುದೂ ಇಲ್ಲ. ಸರ್ವೋತ್ತಮ ರಾಜಸೂಯ ಯಜ್ಞದಲ್ಲಿ ಮುನಿಗಳು ಆಗಮಿಸಿದ್ದರು. ಅವರ ಸನ್ನಿಧಿಯಲ್ಲಿ ಈ ಮಾತನ್ನು ಪಾಲಿಸಲು ಪ್ರತಿಜ್ಞೆ ಮಾಡಿದ್ದೆ ಮುನಿಯೇ. ಆದ್ದರಿಂದ ಈ ಉತ್ತಮ ತೀರ್ಥದಲ್ಲಿ ಭಾಗ್ಯದಿಂದ ನಿಮ್ಮ ದರ್ಶನ ದೊರೆತಿದೆ. ನೀವು ಬಯಸುವ ವಸ್ತುವಿನ ಬಗ್ಗೆ ಆಜ್ಞಾಪಿಸಿರಿ. ನಾನು ನಿಮ್ಮ ಮನೋರಥವನ್ನು ಪೂರ್ಣ ಮಾಡಲು ಸಿದ್ಧನಿದ್ದೇನೆ.
ವಿಶ್ವಾಮಿತ್ರರು ಹೇಳಿದರು, ರಾಜನೇ, ನಿನ್ನ ವಿಪುಲ ಕೀರ್ತಿಯು ಜಗತ್ತಿನಲ್ಲಿ ವ್ಯಾಪಿಸಿರುವುದು ನನಗೆ ಮೊದಲ್ ಜಗತ್ತಿನಲ್ಲಿ ವ್ಯಾಪಿಸಿರುವುದು ನನಗೆ ಮೊದಲಿನಿಂದಲೇ ತಿಳಿದಿದೆ. ಭೂಮಂಡಲದಲ್ಲಿ ಇಂತಹ ದಾನಿಯು ಬೇರೆ ಯಾರೂ ಇಲ್ಲವೆಂದು ವಸಿಷ್ಠರು ಹೇಳಿರುವರು. ಈ ಮಹಾರಾಜ ಹರಿಶ್ಚಂದ್ರನು ಸೂರ್ಯವಂಶದಲ್ಲಿ ಹುಟ್ಟಿರುವನು. ಇವನಂತೆ ದಾನಶೀಲ ರಾಜನು ಮೊದಲಿರಲಿಲ್ಲ, ಮುಂದೆ ಆಗಲಾರನು. ಇವನ ತಂದೆಯ ಹೆಸರು ತ್ರಿಶಂಕು ಎಂದಿತ್ತು. ಪೃಥ್ವಿಯಲ್ಲಿ ಇವನು ಉದಾರ ನರೇಶನೆಂದು ತಿಳಿಯಲಾಗುತ್ತದೆ. ಅದಕ್ಕಾಗಿ ರಾಜನೇ, ನಾನು ನಿನ್ನಲ್ಲಿ ಪ್ರಾರ್ಥಿಸುತ್ತೇನೆ. ನಮ್ಮಲ್ಲಿ ಪುತ್ರನ ವಿವಾಹದ ಸಮಸ್ಯೆ ಉಂಟಾಗಿದೆ. ಅದನ್ನು ನೆರವೇರಿಸಲು ನನಗೆ ಧನವನ್ನು ಕೊಡುವ ಕೃಪೆ ಮಾಡು. ರಾಜನು ಹೇಳಿದನು, ವಿಪ್ರೇಂದ್ರನೇ, ನೀವು ಆ ವಿವಾಹವನ್ನು ನಡೆಸಿರಿ. ನಾನು ನಿಮ್ಮ ಅಪ್ಪಣೆಯಂತೆ ಧನವನ್ನು ಕೊಡಲು ಸಿದ್ಧನಿದ್ದೇನೆ. ನೀವು ಬಯಸುವಷ್ಟು ಧನವನ್ನು ಕೊಡಲಾಗುವುದು. ವ್ಯಾಸರು ಹೇಳಿದರು, ರಾಜೇಂದ್ರನೇ, ಹೀಗೆ ಹರಿಶ್ಚಂದ್ರನು ಹೇಳಿದಾಗ ಅವನನ್ನು ವಂಚಿಸಲು ಪೂರ್ಣ ಪ್ರಯತ್ನಶೀಲನಾದ ವಿಶ್ವಾಮಿತ್ರರು ಗಾಂಧರ್ವಿ ಮಾಯೆಯನ್ನು ಸೃಷ್ಟಿಸಿದರು. ಒಬ್ಬ ಸುಕುಮಾರ ಪುತ್ರ, ಒಂದು ಮತ್ತು ಒಂದು ಹತ್ತು ವರ್ಷದ ಕನ್ಯೆ, ಇವರಿಬ್ಬರು ಅವನ ದೃಷ್ಟಿಗೆ ಬಿದ್ದರು. ಮುನಿಯು ಹೇಳಿದನು, ನೃಪಶ್ರೇಷ್ಠನೇ, ಇಂದು ಇವರಿಬ್ಬರ ವಿವಾಹ ಮಾಡುವುದು ಪರಮಾವಶ್ಯಕವಾಗಿದೆ. ಯಾರೇ ಗೃಹಸ್ಥನಿಗೆ ಹುಡುಗ ಹುಡುಗಿಯ ವಿವಾಹ ಮಾಡಿಕೊಟ್ಟರೆ ಇದರ ಪುಣ್ಯವು ರಾಜಸೂಯ ಯಜ್ಞಕ್ಕಿಂತಲೂ ಮಿಗಿಲಾಗಿದೆ. ಈಗ ನೀನು ಈ ವಿವಾಹ ಕಾರ್ಯವನ್ನು ನೆರವೇರಿಸಿದರೆ ಅವಶ್ಯವಾಗಿ ಪುಣ್ಯಕ್ಕೆ ಭಾಗಿಯಾಗುವೆ. ಮಹಾರಾಜ ಹರಿಶ್ಚಂದ್ರನು ವಿಶ್ವಾಮಿತ್ರನ ಮಾಯೆಯಿಂದ ತನ್ನ ವಿವೇಕ ಶಕ್ತಿಯನ್ನು ಕಳೆದುಕೊಂಡಿದ್ದನು. ಮೇಲಿನ ಮಾತನ್ನು ಕೇಳಿ ಅವನು ಧನವನ್ನು ಕೊಡಲು ಪ್ರತಿಜ್ಞೆ ಮಾಡಿದನು. ಸರಿ, ನಾನು ಹೇಳಿದುದರಲ್ಲಿ ಕಿಂಚಿತ್ತಾದರೂ ಕೊರತೆ ಆಗಲಾರದು. ಆಗ ಮುನಿಯು ದಾರಿಯನ್ನು ತೋರಿದರು. ರಾಜನು ಅದೇ ದಾರಿಯಾಗಿ ತನ್ನ ನಗರಕ್ಕೆ ಹೊರಟು ಹೋದನು. ಅವನನ್ನು ವಂಚಿಸಿ ವಿಶ್ವಾಮಿತ್ರರು ತಮ್ಮ ಆಶ್ರಮದ ದಾರಿ ಹಿಡಿದರು. ಅನಂತರ ಹರಿಶ್ಚಂದ್ರನ ಬಳಿಗೆ ಹೋಗಿ ಅವರು ಹೇಳಿದರು, ರಾಜನೇ, ವೇದಿಯ ಕಾರ್ಯವು ಪೂರ್ಣವಾಗಲು ಇಂತಹ ಸುಅವಸರದಲ್ಲಿ ಇಂದು ನೀನು ನನಗೆ ಬಯಸಿದ ದಾನವನ್ನು ಕೊಡು. ರಾಜ ಹರಿಶ್ಚಂದ್ರನು ಹೇಳಿದನು, ದ್ವಿಜವರರೇ, ನೀವೇನು ಬಯಸುವಿರಿ ತಿಳಿಸಿರಿ. ನೀವು ಬಯಸಿದ ವಸ್ತುವನ್ನು ಅವಶ್ಯವಾಗಿ ಕೊಡಲು ತತ್ಪರನಾಗಿರುವೆನು. ನನಗೆ ಜಗತ್ತಿನಲ್ಲಿ ಯಾವುದಾದರೂ ಕೊಡದೆ ಇರುವ ವಸ್ತು ಇದ್ದರೆ ಅದು ಕೇವಲ ಯಶವಾಗಿದೆ. ಏಕೆಂದರೆ ಧನವನ್ನು ಪಡೆದು ಯಶವನ್ನು ಗಳಿಸದಿದ್ದರೆ ಅವನ ಜೀವನ ವ್ಯರ್ಥವೆಂದು ತಿಳಿಯಲಾಗುತ್ತದೆ. ನಿರ್ಮಲ ಯಶದ ಕಾರಣ ಪರಲೋಕದಲ್ಲಿಯೂ ಸುಖವೂ ಸಿಗುತ್ತದೆ. ವಿಶ್ವಾಮಿತ್ರರು ಹೇಳಿದರು, ಪರಮ ಪುನೀತ ಈ ಶುಭ ಅವಸರದಲ್ಲಿ ಆನೆ, ಕುದುರೆ, ರಥ ಮತ್ತು ರತ್ನಗಳಿಂದ ತುಂಬಿ ತುಳುಕುವ ಸಂಪೂರ್ಣ ರಾಜ್ಯವನ್ನು ವರನಿಗೆ ಬಳುವಳಿಯಾಗಿ ಕೊಟ್ಟುಬಿಡು. ವ್ಯಾಸರು ಹೇಳುತ್ತಾರೆ, ರಾಜನೇ, ವಿಶ್ವಾಮಿತ್ರರ ಮಾಯೆಯಿಂದ ಮೋಹಿತನಾದ್ದರಿಂದ ಹರಿಶ್ಚಂದ್ರನು ಅವರ ಮಾತನ್ನು ಕೇಳಿ ಏನನ್ನೂ ಯೋಚಿಸಲಿಲ್ಲ, ಥಟ್ಟನೆ ಹೇಳಿಬಿಟ್ಟನು. ಸರಿ, ನಿಮ್ಮ ಇಚ್ಛಾನುಸಾರ ನಾನು ರಾಜ್ಯವನ್ನು ನಿಮಗೆ ಕೊಟ್ಟು ಬಿಟ್ಟೆ. ಕೂಡಲೇ ಅತ್ಯಂತ ಕಠೋರ ಹೃದಯವುಳ್ಳ ವಿಶ್ವಾಮಿತ್ರರು ಹೇಳಿದರು, ಸರಿ, ನಾನು ಪಡೆದುಕೊಂಡೆ. ಆದರೆ ರಾಜೇಂದ್ರನೇ, ಈಗ ದಾನದ ಸಾಂಗತೆಗಾಗಿ ದಕ್ಷಿಣೆಯು ಬೇಕಲ್ಲ. ಏಕೆಂದರೆ ದಕ್ಷಿಣೆ ಇಲ್ಲದ ದಾನವು ನಿಷ್ಫಲವಾಗುತ್ತದೆ. ಆದ್ದರಿಂದ ದಾನವನ್ನು ಸಫಲಗೊಳಿಸಲು ನೀನು ಯಥೋಚಿತ ದಕ್ಷಿಣೆಯನ್ನು ಕೊಡುವ ವ್ಯವಸ್ಥೆ ಮಾಡು. ರಾಜನೇ, ವಿಶ್ವಾಮಿತ್ರರು ಹೀಗೆ ಹೇಳಿದಾಗ ಹರಿಶ್ಚಂದ್ರನಿಗೆ ಪರಮಾಶ್ಚರ್ಯವಾಯಿತು. ಸ್ವಾಮಿ, ಈಗ ನಿಮ್ಮ ಸೇವೆಯಲ್ಲಿ ಯಾವ ಧನವನ್ನು ಕೊಡಬೇಕು? ಸಾಧುಗಳೇ, ನೀವು ತಿಳಿಸಿರಿ. ಎಷ್ಟು ದಕ್ಷಿಣೆಯೋ ಅದನ್ನು ಕೊಡಲು ನಾನು ಸಿದ್ಧನಿದ್ದೇನೆ. ತಪೋಧನರೇ, ನೀವು ಶಾಂತವಾಗಿರಿ. ದಾನದ ಪೂರ್ತಿಗಾಗಿ ನಾನು ದಕ್ಷಿಣೆಯನ್ನು ಅವಶ್ಯವಾಗಿ ಕೊಡುವೆನು. ಹರಿಶ್ಚಂದ್ರನ ಮಾತನ್ನು ಕೇಳಿ ವಿಶ್ವಾಮಿತ್ರರು ಹೇಳಿದರು, ರಾಜನೇ, ಈಗ ಎರಡೂವರೆ ಭಾರ ಚಿನ್ನವನ್ನು ದಕ್ಷಿಣೆಯಾಗಿ ಕೊಡು. ಇದನ್ನು ಕೇಳಿ ವಿಸ್ಮಯ ಮುಗ್ಧನಾಗಿ ರಾಜನು ನುಡಿದನು, ಸರಿ, ಕೊಡುತ್ತೇನೆ. ಇದೇ ಸಮಯಕ್ಕೆ ಹರಿಶ್ಚಂದ್ರನ ಸೈನಿಕರು ಬಂದು ತಲುಪಿದರು. ಮಹಾರಾಜನನ್ನು ನೋಡಿ ಅವರಿಗೆ ಸಂತೋಷವಾಯಿತು. ಆದರೆ ಚಿಂತಿತನಾದ ಅವನನ್ನು ನೋಡಿ ಸೈನಿಕರು ಚಿಂತೆಯ ಕಾರಣವನ್ನು ಕೇಳಿದರು. ವ್ಯಾಸರು ಹೇಳುತ್ತಾರೆ, ರಾಜನೇ, ಸೈನಿಕರು ಕೇಳಿದಾಗ ಹರಿಶ್ಚಂದ್ರನು ಏನನ್ನೂ ಉತ್ತರಿಸಲಾರದೆ ತಾನು ಮಾಡಿದ ಕಾರ್ಯದ ಕುರಿತು ವಿಚಾರ ಮಾಡುತ್ತಾ ಅಂತಃಪುರಕ್ಕೆ ಹೊರಟು ಹೋದನು ಮತ್ತು ಯೋಚಿಸಿದನು, ಅರೆ, ನನ್ನ ಸರ್ವಸ್ವವೇ ಸಮರ್ಪಣವಾಗುವಂತಹ ದಾನವನ್ನು ನಾನು ಏಕೆ ಸ್ವೀಕರಿಸಿದೆ? ಈ ಬ್ರಾಹ್ಮಣನಾದರೂ ವಂಚಕನಂತೆ ವಂಚಕರಂತೆ ವಾಗ್ಜಾಲದಿಂದ ನನ್ನನ್ನು ಮೋಸಗೊಳಿಸಿದನು. ಸಾಮಗ್ರಿ ಸಹಿತ ಸಂಪೂರ್ಣ ರಾಜ್ಯವನ್ನು ಆ ಬ್ರಾಹ್ಮಣನಿಗೆ ಕೊಡಲು ನಾನು ವಚನಬದ್ಧನಾದೆನು. ಮತ್ತೆ ಜೊತೆಗೆ ಎರಡೂವರೆ ಭಾರ ಚಿನ್ನವನ್ನು ಕೊಡುವ ಪ್ರತಿಜ್ಞೆ ಮಾಡಿದೆ. ಮುನಿಯ ಈ ಕಪಟವು ನನ್ನ ಅರಿವಿಗೆ ಬಂದೇ ಇಲ್ಲ. ಅಕಸ್ಮಾತ್ ಆ ತಪಸ್ವಿ ಬ್ರಾಹ್ಮಣನ ರೂಪದಲ್ಲಿ ನಾನು ಬಿದ್ದು ಬಿಟ್ಟೆ. ಆ ಬ್ರಾಹ್ಮಣನ ಮೋ ತಪಸ್ವಿ ಬ್ರಾಹ್ಮಣನ ಮೋಸದಲ್ಲಿ ನಾನು ಬಿದ್ದು ಬಿಟ್ಟೆ. ನಿಶ್ಚಯವಾಗಿ ವಿಧಿಯ ವಿಧಾನವು ಅರಿವಿಗೆ ಬರುವುದಿಲ್ಲ. ಭವಿಷ್ಯದಲ್ಲಿ ಏನಾಗುವುದೋ ತಿಳಿಯದು. ಹೀಗೆ ಆಳವಾದ ಚಿಂತೆಯಲ್ಲಿ ಮುಳುಗಿದ ಹರಿಶ್ಚಂದ್ರನು ಅಂತಃಪುರಕ್ಕೆ ಹೊರಟು ಹೋದನು. ಚಿಂತಾಗ್ರಸ್ತನಾದ ಅವನನ್ನು ನೋಡಿ ರಾಣಿಯು ಚಿಂತೆಯ ಕಾರಣವನ್ನು ಕೇಳಿದಳು. ಸ್ವಾಮಿ, ಈಗ ನೀವು ಇಷ್ಟೊಂದು ಯಾವ ಬೇಸರದಲ್ಲಿರುವಿರಿ? ಯಾವ ಚಿಂತೆಯು ನಿಮ್ಮನ್ನು ಕಾಡುತ್ತಿದೆ? ದಯವಿಟ್ಟು ನನಗೆ ತಿಳಿಸಿರಿ. ರಾಜೇಂದ್ರ, ನಿಮ್ಮ ಪುತ್ರನು ಕ್ಷೇಮವಾಗಿದ್ದಾನೆ. ರಾಜಸೂಯ ಯಜ್ಞದಲ್ಲಿ ನಿಮಗೆ ಸಫಲತೆ ಉಂಟಾಗಿದೆ. ಹಾಗಿರುವಾಗ ಏಕೆ ಶೋಕಿಸುತ್ತಿರುವಿರಿ? ಇದನ್ನು ಸ್ಪಷ್ಟಪಡಿಸಿರಿ. ಈಗ ನಿಮಗೆ ಬಲಿಷ್ಠ ಅಥವಾ ನಿರ್ಬಲ ಯಾವ ಶತ್ರುವೂ ಇಲ್ಲ. ವರುಣನು ನಿಮ್ಮ ವ್ಯವಹಾರದಿಂದ ಸಂತುಷ್ಟನಾಗಿರುವನು. ಜಗತ್ತಿನಲ್ಲಿ ನೀವು ಧನ್ಯವಾದಕ್ಕೆ ಪಾತ್ರರಾಗಿರುವಿರಿ. ಪರಮ ಬುದ್ಧಿವಂತ ರಾಜೇಂದ್ರ, ಚಿಂತೆಯಿಂದ ಶರೀರವು ಕ್ಷೀಣವಾಗುತ್ತದೆ. ಚಿಂತೆಯಂತಹ ಮೃತ್ಯುವು ಬೇರೊಂದಿಲ್ಲ. ಆದ್ದರಿಂದ ನೀವು ಅದನ್ನು ಬಿಟ್ಟು ನೆಮ್ಮದಿಯಾಗಿರಿ. ರಾಜನೇ, ಪತ್ನಿಯ ಮಾತನ್ನು ಕೇಳಿ ಮಹಾರಾಜ ಹರಿಶ್ಚಂದ್ರನು ಪ್ರೀತಿಯಿಂದ ಆಕೆಗೆ ಚಿಂತೆಯ ಕಾರಣವನ್ನು ತಿಳಿಸಲು ಬಯಸಿದನು. ಆದರೆ ತಿಳಿಸದಾದನು. ಆಗ ಅವನ ರೋಮ ರೋಮ ಚಿಂತೆಯಿಂದ ವ್ಯಾಪ್ತವಾಗಿತ್ತು. ಊಟವನ್ನು ಮಾಡಲಿಲ್ಲ. ಅವನು ಸ್ವಚ್ಛ ಶಯ್ಯೆಯಲ್ಲಿ ಮಲಗಿದ್ದನು. ಆದರೆ ನಿದ್ದೆ ಬರಲೊಲ್ಲದು. ಚಿಂತಾತುರ ಹರಿಶ್ಚಂದ್ರನು ಪ್ರಾತಃ ಕಾಲ ಎದ್ದು ಸಂಧ್ಯಾವಂದನಾದಿ ಕ್ರಿಯೆಗಳನ್ನು ನೆರವೇರಿಸುತ್ತಿದ್ದಾಗ ಅದೇ ಸಮಯಕ್ಕೆ ಸರಿಯಾಗಿ ವಿಶ್ವಾಮಿತ್ರರು ಅಲ್ಲಿಗೆ ಬಂದರು. ಆ ಸರ್ವಸ್ವಾಹಾರಿ ಅಂದರೆ ಸರ್ವಸ್ವವನ್ನು ಅಪಹರಿಸಿದ ಮುನಿಯು ಬಂದಿರುವ ಸೂಚನೆಯನ್ನು ದ್ವಾರಪಾಲಕರು ರಾಜನಿಗೆ ತಲುಪಿಸಿದರು. ಅಪ್ಪಣೆ ಪಡೆದು ಮುನಿಯು ಒಳಗೆ ಬಂದರು. ರಾಜನು ಅವರಿಗೆ ಪದೇ ಪದೇ ವಂದಿಸಿಕೊಂಡನು. ಆಗಲೇ ಮುನಿಯು ಹೇಳತೊಡಗಿದನು. ವಿಶ್ವಾಮಿತ್ರರು ಹೇಳುತ್ತಾರೆ, ರಾಜನೇ, ರಾಜ್ಯದ ಮಮತೆಯನ್ನು ಬಿಟ್ಟು ಈಗ ಅದನ್ನು ನನಗೆ ಕೊಟ್ಟು ಬಿಡು. ಏಕೆಂದರೆ ವಾಣಿಯಿಂದ ನೀನು ಇದನ್ನು ನನಗೆ ಕೊಟ್ಟು ಬಿಟ್ಟಿರುವೆ. ರಾಜೇಂದ್ರನೇ, ಈ ಸುವರ್ಣ ದಕ್ಷಿಣೆಯನ್ನು ಕೊಟ್ಟು ನೀನು ನಿನ್ನ ಸತ್ಯ ವಾಕ್ಯವನ್ನು ಸಿದ್ಧ ಮಾಡಬೇಕು. ರಾಜ ಹರಿಶ್ಚಂದ್ರನು ಹೇಳಿದನು, ಕುಶಿಕ ವಂಶವನ್ನು ಬೆಳಗಿಸುವ ಪ್ರಭುವೇ, ಈಗ ಇದು ನನ್ನ ರಾಜ್ಯವಲ್ಲ. ನಾನು ಇದನ್ನು ಕೊಟ್ಟು ಬಿಟ್ಟಿರುವೆನು. ನಾನು ಇಲ್ಲಿಂದ ಬೇರೆಡೆಗೆ ಹೊರಟು ಹೋಗುವೆನು. ನೀವು ಚಿಂತಿಸಬೇಡಿರಿ ದ್ವಿಜವರ್ಯರೇ. ನನ್ನ ಸರ್ವಸ್ವವು ನಿಮ್ಮ ಸೇವೆಯಲ್ಲಿ ಸಮರ್ಪಿತವಾಗಿದೆ. ತಾವು ಅದರ ಮೇಲೆ ಅಧಿಕಾರವನ್ನು ಪಡೆಯಿರಿ. ಈಗ ದಕ್ಷಿಣೆಯ ಸುವರ್ಣವನ್ನು ಕೊಡಲು ನಾನು ಅಸಮರ್ಥನಾಗಿದ್ದೇನೆ. ನನ್ನ ಬಳಿಯಲ್ಲಿ ಧನವು ಬಂದಾಕ್ಷಣ ನಾನು ನಿಮ್ಮ ದಕ್ಷಿಣೆಯನ್ನು ಅವಶ್ಯವಾಗಿ ತೀರಿಸುವೆನು. ಹೀಗೆ ವಿಶ್ವಾಮಿತ್ರರಲ್ಲಿ ಮಾತುಕತೆಯಾಡಿ ಹರಿಶ್ಚಂದ್ರನು ಪುತ್ರ ರೋಹಿತ ಹಾಗೂ ಭಾರ್ಯೆ ಮಾಧವಿಯಲ್ಲಿ ಹೇಳಿದನು, ಈ ಸಂಪೂರ್ಣ ರಾಜ್ಯವನ್ನು ಈ ಬ್ರಾಹ್ಮಣನಿಗೆ ನಾನು ದಾನ ಮಾಡಿಬಿಟ್ಟಿರುವೆ. ಆನೆ, ಕುದುರೆ, ರಥ, ರತ್ನ, ಸುವರ್ಣ ಮೊದಲಾದ ಎಲ್ಲ ವಸ್ತುಗಳು ಈ ದಾನದ ಅಂತರ್ಗತ ಬಂದಿದೆ.
ನಾವು ಮೂರು ವ್ಯಕ್ತಿಗಳು ವ್ಯಕ್ತಿಗಳ ಶರೀರಗಳನ್ನು ಬಿಟ್ಟು ಉಳಿದೆಲ್ಲವೂ ಇವರಿಗೆ ಸಮರ್ಪಿತವಾಗಿದೆ. ಆದ್ದರಿಂದ ನಾವು ಈಗ ಅಯೋಧ್ಯೆಯನ್ನು ಬಿಟ್ಟು ಯಾವುದಾದರೂ ಗೋಂಡಾರಣ್ಯಕ್ಕೆ ಹೋಗಬೇಕು. ಮುನಿಯು ಈ ಸಮೃದ್ಧಶಾಲಿ ರಾಜ್ಯವನ್ನು ಚೆನ್ನಾಗಿ ಅನುಭವಿಸಲಿ. ರಾಜನೇ, ತನ್ನ ಪುತ್ರ ಮತ್ತು ಪತ್ನಿಯಲ್ಲಿ ಹೀಗೆ ಹೇಳಿ ಪರಮ ಧಾರ್ಮಿಕ ರಾಜ ಹರಿಶ್ಚಂದ್ರನು ಅರಮನೆಯಿಂದ ಹೊರಟನು. ಆಗಲೂ ವಿಶ್ವಾಮಿತ್ರರ ಕುರಿತು ಆ ಸದಾಚಾರಿ ರಾಜನ ಮುಖದಿಂದ ಆದರದ ಶಬ್ದಗಳೇ ಹೊರಡುತ್ತಿದ್ದವು. ಅವನು ಹೊರಟಿರುವುದನ್ನು ನೋಡಿ ಪುತ್ರ ರೋಹಿತ ಹಾಗೂ ರಾಣಿ ಮಾಧವಿಯು ಅವನೊಂದಿಗೆ ಹೊರಟರು. ಮೂವರ ಈ ಸ್ಥಿತಿಯನ್ನು ನೋಡಿ ನಗರದಲ್ಲಿ ಹಾಹಾಕಾರವೆದ್ದಿತು. ಅಯೋಧ್ಯೆಯಲ್ಲಿರುವ ಸಮಸ್ತ ಪ್ರಾಣಿಗಳು ಕಣ್ಣೀರು ಸುರಿಸಿದವು. ಅವರು ಕೂಗಿ ಕೂಗಿ ಅಳುತ್ತಿದ್ದರು. ಆ ರಾಜನೇ, ನೀವು ಇದೇನು ಮಾಡಿಬಿಟ್ಟಿರಿ? ಕ್ಲೇಶದ ಈ ದಟ್ಟವಾದ ಮೋಡಗಳು ನಿಮ್ಮ ಮೇಲೆ ಎಲ್ಲಿಂದ ಬಂದು ಎರಗಿದವು? ಮಹಾರಾಜ, ನಿಶ್ಚಯವಾಗಿಯೂ ನೀವು ದೈವವಶ ಈ ಧೂರ್ತ ಬ್ರಾಹ್ಮಣನ ವಂಚನೆಯಲ್ಲಿ ಸಿಲುಕಿದಿರಿ. ಮಹಾತ್ಮ, ಪುತ್ರ ಮತ್ತು ಸಾಧ್ವಿ ರಾಣಿಯ ಸಹಿತ ಹರಿಶ್ಚಂದ್ರನ ಈ ಸ್ಥಿತಿಯನ್ನು ನೋಡಿ ಎಲ್ಲ ವರ್ಣದ ಜನರು ಅತ್ಯಂತ ಖೇದವನ್ನು ಪ್ರಕಟಿಸಿದರು. ನಗರವಾಸಿಗಳು ಆ ದುರಾಚಾರಿ ಬ್ರಾಹ್ಮಣನನ್ನು ಘೋರವಾಗಿ ನಿಂದಿಸಲು ಪ್ರಾರಂಭಿಸಿದರು. ಬ್ರಾಹ್ಮಣರು ದುಃಖದಿಂದ ಗಾಬರಿಗೊಂಡು ಇವನು ಮಹಾ ಧೂರ್ತನಾಗಿದ್ದಾನೆ ಎಂದು ಹೇಳತೊಡಗಿದರು. ಮಹಾರಾಜ ಹರಿಶ್ಚಂದ್ರನು ನಗರದಿಂದ ಹೊರಟು ಹೋಗುತ್ತಿದ್ದ. ಅಷ್ಟರಲ್ಲಿ ವಿಶ್ವಾಮಿತ್ರರು ಬಂದು ನಿಷ್ಠುರತೆಯಿಂದ ನುಡಿದರು. ರಾಜನೇ, ನನ್ನ ದಕ್ಷಿಣೆಯ ಸುವರ್ಣವನ್ನು ಈಗಲೇ ಕೊಟ್ಟು ಹೋಗು, ಇಲ್ಲವೇ ನಾನು ಕೊಡುವುದಿಲ್ಲ ಎಂದು ಹೇಳು. ಮತ್ತೆ ನಾನು ಆ ಚಿನ್ನವನ್ನು ಬಿಟ್ಟು ಬಿಡುತ್ತೇನೆ. ರಾಜನೇ, ನಿನ್ನ ಹೃದಯದಲ್ಲಿ ರಾಜ್ಯದ ಲೋಭವಿದ್ದರೆ ಇದನ್ನು ಹಿಂದಕ್ಕೆ ಪಡೆ. ಕೊಡುವ ಪ್ರತಿಜ್ಞೆ ಮಾಡಿಬಿಟ್ಟಿರುವೆ. ಇದರ ಕುರಿತು ನಿನ್ನ ಮಾನ್ಯತೆ ಇರಬೇಕು. ಹಾಗಿರುವಾಗ ಕೊಡಲು ಏಕೆ ಹಿಂದೆಗೆಯುವೆ? ವಿಶ್ವಾಮಿತ್ರರು ಹೀಗೆ ಹೇಳಿದಾಗ ಸತ್ಯಪ್ರತಿಜ್ಞಾ ರಾಜ ಹರಿಶ್ಚಂದ್ರನು ಅತ್ಯಂತ ದೀನತೆಯಿಂದ ವಂದಿಸಿ ಕೈಜೋಡಿಸಿಕೊಂಡು ಹೇಳತೊಡಗಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.